ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಂದಿನಿ ಧಾರಾವಾಹಿ ಮೂಲಕ ಕನ್ನಡ ಕಿರುತೆರೆ ಲೋಕಕ್ಕೆ ಕಾಲಿಟ್ಟ ನಟಿ nithyaram ತೆಲುಗು, ತಮಿಳು ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿರೋ ನಟಿ. ಬೆಂಕಿಯಲ್ಲಿ ಅರಳಿದ ಹೂವು, ಕರ್ಪೂರದ ಗೊಂಬೆ, ರಾಜ್ಕುಮಾರಿ, ಎರಡು ಕನಸು ಧಾರಾವಾಹಿ ಮೂಲಕ ಕನ್ನಡದಲ್ಲಿ ಮನೆ ಮಾತಾದ ನಟಿ nithyaram. ಹಾಗೆ ತೆಲುಗಿನಲ್ಲಿ ಮುದ್ದು ಬಿಡ್ಡ, ತಮಿಳಿನಲ್ಲಿ ಅವಳ್ ಧಾರಾವಾಹಿಗಳಲ್ಲೂ nithyaram ಮಿಂಚಿದ್ರು. ಕಿರುತೆರೆ ಮಾತ್ರ ಅಲ್ಲ, ಕನ್ನಡದ ಮುದ್ದು ಮನಸ್ಸು ಸಿನಿಮಾದ ಮೂಲಕ ಬೆಳ್ಳಿತೆರೆ ಮೇಲೆ nithyaram ಮಿಂಚು ಹರಿಸಿದ್ರು. ಇನ್ನು nithyaram ಸಹೋದರಿ ಡಿಂಪಲ್ ಕ್ವೀನ್ rachitharam ಬಗ್ಗೆ ಹೇಳೋದೇ ಬೇಡ. ಸ್ಯಾಂಡಲ್ವುಡ್ನಲ್ಲಿ rachitharam ಸದ್ಯ ಟಾಪ್ ಹೀರೋಯಿನ್. ಬಣ್ಣದ ಪ್ರಪಂಚದಲ್ಲಿ ಅಕ್ಕ ತಂಗಿ ಇಷ್ಟೆಲ್ಲ ಸೌಂಡ್ ಮಾಡಿದ್ರೂ ಸಹ ಒಂದು ಕಾಲದಲ್ಲಿ ತುಂಬಾನೇ ಕಣ್ಣೀರು ಹಾಕಿದ್ರು. ಅದರಲ್ಲೂ nithyaram ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಬಣ್ಣದ ಲೋಕದಿಂದ ಮದುವೆ ಅನ್ನೋ ಬಂಧಕ್ಕೆ ಜಾರಿದವರು ಪಡಬಾರದ ಕಷ್ಟ ಪಡ್ತಾರೆ. ಕೊನೆಗೆ ಗಂಡನಿಂದಲೇ ದೂರ ಆದ್ರು. ಇವತ್ತು ಎರಡನೇ ಗಂಡನ ಜೊತೆ ನೆಮ್ಮದಿಯ ಬದುಕು ಕಟ್ಕೊಂಡಿರೋ ನಟಿ ನಿತ್ಯಾಗೆ ಹಳೆ ದಿನಗಳನ್ನ ನೆನೆಸ್ಕೊಂಡ್ರೆ ಈಗಲೂ ನಡುಕ ಶುರುವಾಗುತ್ತೆ. ನಿತ್ಯ ಅನುಭವಿಸಿದ ನರಕದ ದಿನಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೂವತ್ತೊಂದು ಜನವರಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತುಮಕೂರಿನಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ nithyaram ತಂದೆ ತಾಯಿಯ ಪ್ರೀತಿಯ ಮಗಳು. ತಂದೆಯ ಹೆಸರು ಕೆ ಎಸ್ ರಾಮು. ಇವರು ವೃತ್ತಿಪರ ಶಾಸ್ತ್ರೀಯ ನೃತ್ಯಕಾರರಾಗಿದ್ರು. ನೋಡೋದಕ್ಕೆ ಮುದ್ದು ಮುದ್ದಾಗಿದ್ದ nithyaramಗೆ ಚಿಕ್ಕಂದಿನಿಂದಲೂ ನಟಿ ಆಗಬೇಕು ಅನ್ನೋ ದೊಡ್ಡ ಕನಸಿತ್ತು. ಇದನ್ನ ಸಾಧ್ಯವಾಗಿಸಿಕೊಂಡಿದ್ದು ಎರಡು ಸಾವಿರದ ಹತ್ತರಲ್ಲಿ ಕನ್ನಡದ ಬೆಂಕಿಯಲ್ಲಿ ಅರಳಿದ ಹೂವು ಧಾರಾವಾಹಿ ಮೂಲಕ ಮೊದಲ ಬಾರಿಗೆ ಕ್ಯಾಮ್ರಾ ಮುಂದೆ ಬಂದು ನಿಲ್ತಾರೆ. ಮೊದಲ ಧಾರಾವಾಹಿಯೇ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಇದಾದ ಬಳಿಕ ರಾಜಕುಮಾರಿ, ಎರಡು ಕನಸು, ಹಾಗೆ ತಮಿಳು ತೆಲುಗಿನಲ್ಲಿಯೂ ಸಹ ಕೆಲ ಸೀರಿಯಲ್ ಮೂಲಕ ಮಿಂಚಿದ್ರು. ನಟಿ ನಿತ್ಯ ನಟಿಸಿದ ಹಲವು ಧಾರಾವಾಹಿಗಳಲ್ಲಿ ನಂದಿನಿ ಅನ್ನೋ ಸೀರಿಯಲ್ ದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು. ಆತ್ಮೀಯರೇ, ಹಾಗೆ ನೋಡಿದ್ರೆ ರಚಿತಾ ರಾಮ್ಗಿಂತಲೂ ಮೊದಲು ಸಿನಿಮಾ ಇಂಡಸ್ಟ್ರಿಗೆ ಬಂದವರು ನಟಿ nithyaram. ನಟನೆಯಲ್ಲೂ ತುಂಬಾನೇ ಪ್ರತಿಭಾವಂತೆ. ಹೀಗಾಗಿ ತಂಗಿ ರಚಿತಾ ರಾಮ್ ಅವರಷ್ಟೇ ದೊಡ್ಡ ಹೆಸರು ಮಾಡಬೇಕಿತ್ತು. ಆದರೆ ಅವರಿಗೆ ಸಮಯ ಸಾಥ್ ಕೊಡಲಿಲ್ಲ. ಇದೆಲ್ಲದರ ಮಧ್ಯೆ ಎರಡು ಸಾವಿರದ ಹದಿಮೂರರಲ್ಲಿ ವಿನೋದ್ ಗೌಡ ಅನ್ನೋರ ಜೊತೆಗೆ nithyaram ಅವರ ಮದುವೆ ಆಗುತ್ತೆ. ಸಿನಿಮಾ ಲೋಕದಿಂದ ಹೊಸ ಬದುಕಿಗೆ ಕಾಲಿಟ್ಟಿದ್ದ nithyaram ಹತ್ತಾರು ಕನ್ಸು ಕಂಡಿದ್ರು. ನನ್ನ ಲೈಫ್ ಮುಂದೆ ಹಾಗಿರುತ್ತೆ ಹೀಗಿರುತ್ತೆ ಅಂತೆಲ್ಲ ಅಂದ್ಕೊಂಡಿದ್ರು. ಆದರೆ ಆಗಿದ್ದೇ ಬೇರೆ. ನಿತ್ಯ ಹಾಗೂ ವಿನೋದ್ ಗೌಡ ಅವರ ದಾಂಪತ್ಯ ಜೀವನ ಹೇಳ್ಕೊಳ್ಳೋ ಮಟ್ಟಿಗೆ ಇರಲಿಲ್ಲ. ಸಿನಿಮಾದಲ್ಲಿ ಹೆಸರು ಮಾಡಬೇಕು, ನಾನೂ ಕೂಡ ದೊಡ್ಡದಾಗಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋದು ನಟಿ nithyaram ಅವರ ಕನಸಾಗಿತ್ತು. ಆದರೆ ಶುರುವಲ್ಲಿ ಇದಕ್ಕೆಲ್ಲ ಒಪ್ಪಿಗೆ ನೀಡ್ತಾ ಇದ್ದ ಇವರ ಪತಿ ವಿನೋದ್ ಗೌಡ ಆ ಬಳಿಕ ಹೋಗ್ತಾ ಹೋಗ್ತಾ ಮಾತೆ ಬದಲಿಸೋದಕ್ಕೆ ಶುರು ಮಾಡ್ತಾರೆ. ನೀನು ಮನೆಯಲ್ಲಿ ಇರೋ, ಯಾವ ಸಿನಿಮಾ ಬಣ್ಣದ ಲೋಕ ಬೇಡ ಅಂತ ಕಟ್ ಹಾಕೋದಕ್ಕೆ ಶುರು ಮಾಡಿದ್ರು. ಕೊನೆ ಕೊನೆಗೆ ಹೇಗಾಯಿತು ಅಂದರೆ ನಿತ್ಯ ಬದುಕು ನಾಲ್ಕು ಗೋಡೆಗೆ ಸೀಮಿತ ಅನ್ನುವಂತಾಯಿತು. ಇದೆಲ್ಲದರಿಂದ ನೊಂದು ಹೋದ ನಟಿ nithyaram ಗಟ್ಟಿ ನಿರ್ಧಾರ ಮಾಡ್ತಾರೆ. ಅದೇನಾದರೂ ಸರಿ, ನಾನು ಬಣ್ಣದ ಲೋಕದಲ್ಲೇ ನನ್ನ ವೃತ್ತಿ ಮುಂದುವರಿಸ್ತೀನಿ, ನಾನು ಸಿನಿಮಾ ಶೂಟಿಂಗ್ಗೆ ಹೋಗೇ ಹೋಗ್ತೀನಿ, ನಾನು ಅಂದ್ಕೊಂಡ ಕನಸನ್ನ ನನಸು ಮಾಡ್ಕೋತೀನಿ ಅನ್ನೋ ಹಠಕ್ಕೆ ಬೀಳ್ತಾರೆ. ಇದೇ ವಿಷಯಕ್ಕೆ ಗಂಡ ಹೆಂಡತಿ ಮಧ್ಯೆ ಮಾತಿಗೆ ಮಾತು ಬೆಳೆಯೋದಕ್ಕೆ ಶುರುವಾಗುತ್ತೆ. ಯಾವಾಗ ಇದು ನಿಲ್ಲಲ್ಲ ಅಂತ ಗೊತ್ತಾಯ್ತು, ಸಂಸಾರ ಜೀವನದಿಂದ ಹೊರಬರ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಚ್ಛೇದನ ನೀಡ್ತಾರೆ. ಇನ್ನೇನು ಸಿನಿಮಾದಲ್ಲಿ ಅವಕಾಶ ಸಿಗಬೇಕು, ಮತ್ತೆ ಬ್ಯುಸಿಯಾಗ್ತೀನಿ ಅಂತ ಎದುರು ನೋಡ್ತಾ ಇದ್ದ nithyaram ಕನಸು ನನಸಾಗ್ಲಿಲ್ಲ. ಎರಡು ಸಾವಿರದ ಹದಿನೇಳು ಹದಿನೆಂಟು ಕಳೆಯುತ್ತಾ ಬಂದಂತೆ ಇವರಿಗೆ ಸಿನಿಮಾ ಅವಕಾಶ ಕೂಡ ಕಡಿಮೆಯಾಗುತ್ತಾ ಹೋಗುತ್ತೆ. ಮತ್ತೆ ಸಿನಿಮಾ ರಂಗದಲ್ಲಿ ಹೆಸರು ಮಾಡೋದಕ್ಕೆ ಆಗಲ್ವೇನೋ ಅಂತ ಕುಗ್ಗಿ ಹೋಗ್ತಾರೆ. ಇದೆಲ್ಲದರ ಮಧ್ಯೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೌತಮ್ ಅನ್ನೋ ಫ್ಯಾಮಿಲಿ ಫ್ರೆಂಡ್ ಜೊತೆ ಎರಡನೇ ಮದುವೆ ಮಾಡ್ಕೊಳ್ತಾರೆ nithyaram. ಬಳಿಕ ನಿತ್ಯ ಬದುಕಲ್ಲಿ ನಡೆದಿದ್ದೆಲ್ಲವೂ ಸುಂದರ ಕ್ಷಣಗಳೇ. ಆಸ್ಟ್ರೇಲಿಯಾದಲ್ಲಿರೋ ಗಂಡ, ಸುಂದರ ಬದುಕು, ಹೆಂಡತಿಯನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಜೀವ, ಇನ್ನೇನ್ ಬೇಕು ಹೇಳಿ. ಈಗಲೂ ನಟಿ ನಿತ್ಯ ತೆಲುಗು ಇಂಡಸ್ಟ್ರಿಯಲ್ಲಿ ಬಹುಬೇಡಿಕೆಯ ನಟಿ. ತೆಲುಗು ಕಿರುತೆರೆಯಲ್ಲಿ ಇವರ ಸೀರಿಯಲ್ಗಳು ಸಿಕ್ಕಾಪಟ್ಟೆ ಫೇಮಸ್. ಹೀಗೆ ನೋವು ನಲಿವುಗಳನ್ನು ಸಮನಾಗಿ ಕಂಡ ನಿತ್ಯ ಇವತ್ತು ಸುಂದರ ಬದುಕು ಕಟ್ಕೊಂಡಿದ್ದಾರೆ. ಇವರ ಮುಂದಿನ ದಿನಗಳು ಮತ್ತಷ್ಟು ಸುಂದರವಾಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.